Hi hello welcome back to my channel. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ವಿಡಿಯೋ ಮಾಡಲು ಕಾರಣ ಏನಪ್ಪ ಅಂದರೆ, ಪ್ರತಿ ವರ್ಷವೂ ಎಲ್ಲೋಡು ಹತ್ರ, ಎಲ್ಲೋಡು ಅಂದರೆ ಗುಡಿಬಂಡೆ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕಿಗೆ ಸೇರಿರ್ತಕ್ಕಂತಹ ಎಲ್ಲೋಡಲ್ಲಿ ಆದಿನ ಶ್ರೀ ಲಕ್ಷ್ಮೀ ಆದಿನಾರಾಯಣ ಸ್ವಾಮಿ ಎಂಬ ಬೆಟ್ಟ ಐತೆ. ಆ ಬೆಟ್ಟದ ಹತ್ರ ಪ್ರತಿ ವರ್ಷ ಜಾತ್ರೆ ನಡೆಯುತ್ತೆ, ಹಾಗೆ ರಥೋತ್ಸವ ನಡೆಯುತ್ತೆ, ಇವೆಲ್ಲ ನಡೀತಿದ್ದಾವೆ. ಇವತ್ತು ಶನಿವಾರ ಫಸ್ಟ್ನೇ ದಿವಸ, ಶನಿವಾರನೇ ಶ್ರೀ ಲಕ್ಷ್ಮೀ ಆದಿನಾರಾಯಣ ಸ್ವಾಮಿ ಕಲ್ಯಾಣೋತ್ಸವ ನಡೀತೈತೆ. ಬನ್ನಿ, ವಿಡಿಯೋ ಹಾಕಿ ಹಾಕಿದ್ದೀನಿ, ನೋಡ್ಕೊಂಬನ್ನಿ. ಹಾಗೆ ನಾಳೆ ರಥೋತ್ಸವದ ವಿಡಿಯೋ ಸಮೇತ ಮಾಡಿ ಹಾಕ್ತೀನಿ. ನಾವಿಲ್ಲಿಗೆ ಬಂದಾಗ ಎಂಟು ಗಂಟೆ ಏನೋ ಆಗಿರುತ್ತೆ ಅಷ್ಟೇ. ಅಷ್ಟೊತ್ತಿಗೆ ಸುಮಾರು ಜನ ಸೇರಿದ್ರು ಇವತ್ತು.
ಎವಡಿ
ಯಾಕಂದರೆ ನಾಳೆ ಜಾಗ ಸಿಗಲ್ಲ ಇಲ್ಲಿ ಅಂತೇಳಿ ಸುಮಾರು ಜನ ಬಂದು ಸೇರಿದರು. ಹಂಗಾಗಿ ನಾವು ಸನ್ನಿಧಾನಕ್ಕೆ ಬಂದು ಪೂಜೆ ಗೀಜೆ ಮಾಡಿಸ್ಕೊಂಡು ಸ್ವಲ್ಪ ಮುಂದಕ್ಕೆ ಹೋದರೆ ಪ್ರಸಾದ ಕೊಡ್ತಿದ್ರು. ಪ್ರಸಾದನೆಲ್ಲ ತಗೊಂಡು ನೋಡ್ಕೊಂಡು ಬಂದ್ವಿ. ನೋಡಿ, ಈ ಥರ ಐತೆ ಆದಿನಾರಾಯಣ ಸ್ವಾಮಿ ಟೆಂಪಲ್. ಅಂದರೆ ಇದಿರೋದು ಕೆಳಗಡೆ, ಬೆಟ್ಟದ ಮೇಲೆ ಅದು ಒಂಥರ ಐತೆ. ಅಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ, ವೀಡಿಯೋಗಳಲ್ಲಿ ನೋಡಿರ್ತೀರ. ಬಟ್ಟು ಈ ರಥೋತ್ಸವ ಅಂತೂ ಒಂದು ವಾರ ಕಂಟಿನ್ಯೂ ಆಗಿ ನಡೆಯುತ್ತೆ. ಇವತ್ತು ಭಾನುವಾರ ಶುರುವಾದರೆ ಮತ್ತು ಲಾಸ್ಟ್ ವೀಕ್ ಮತ್ತು ಇನ್ನೊಂದು ಸರಿ ಭಾನುವಾರ ಬರುತ್ತಲ್ಲ, ಅಲ್ಲಿ ಗಂಟನೂ ಈ ಜಾತ್ರೆ ಅನ್ನೋದು ಇರುತ್ತೆ. ಕೊನೆ ವಾರ ಮುಗಿಸ್ಬಿಟ್ಟು ಮತ್ತೆ ಅಮಾವಾಸ್ಯೆ ಶಿವರಾತ್ರಿ ಹಬ್ಬ ಸ್ಟಾರ್ಟ್ ಆಗುತ್ತೆ, ಅಲ್ಲಿಗೆ ಕೊನೆ ಆಗುತ್ತೆ, ಎಂಡ್ ಮಾಡ್ತಾರೆ. ಸೂಪರಾಗಿರುತ್ತೆ ನೋಡಿ. ಹೇಗಿದೆ ಫ್ರೆಂಡ್ಸ್, ನೋಡಿದ್ರಲ್ಲ? ನಾಳೆ ರಥೋತ್ಸವ ವಿಡಿಯೋನ ಹಾಕ್ತೀನಿ. ಹಾಗೆ ನೋಡಿ, ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗಿರಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಅಷ್ಟೇ.